ಓಕೆ, ಇವತ್ತು ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸ್ ಇತ್ತು, ಏನಾಯಿತು ಅಂತ ನೀವೆಲ್ಲರೂ ಕೂಡ ಕೇಳ್ತಾ ಇದ್ರಿ. ಸೊ ಇವಾಗ 26ನೇ ತಾರೀಕಿಗೆ ಮತ್ತೆ ಇದನ್ನು ಮುಂದೂಡಿದ್ದಾರೆ. ಸೊ ಏನೇನು ವಾದ ವಿವಾದಗಳು ನಡೀತು ಇವತ್ತು ಕೋರ್ಟಲ್ಲಿ ಅಂತ ಕೇಳಿದ್ರೆ, SPP ಅವರು ನ್ಯಾಯಮೂರ್ತಿ ಅವ್ರ ಹತ್ರ ಹೇಳ್ತಾರೆ, ಇವರು ಮೊದಲೇ ಒಂದು ಮೆಡಿಕಲ್ ರಿಪೋರ್ಟನ್ನು ಸಲ್ಲಿಕೆ ಮಾಡಿದ್ದಾರೆ, ಇದುವರೆಗೂ ಕೂಡ ಅದರಲ್ಲಿ ಏನಿದೆ ಅನ್ನೋದನ್ನು ನಾವು ನೋಡಿಲ್ಲ. ಮತ್ತು ಇವತ್ತು ಕೂಡ ದರ್ಶನ್ ಅವರ ಪರ ಲಾಯರು CV Nagesh ಅವರು ಮುಚ್ಚಿದ ಲಕೋಟೆಯಲ್ಲಿ ಮತ್ತೊಂದು ಮೆಡಿಕಲ್ ರಿಪೋರ್ಟನ್ನು ಕೂಡ ಸಬ್ಮಿಟ್ ಮಾಡ್ತಾರೆ. ಸೊ ಆ ಎರಡೂ ರಿಪೋರ್ಟ್ಗಳಲ್ಲಿ ಏನಿದೆ ಅನ್ನೋದು ನನಗೂ ಕೂಡ ಗೊತ್ತಾಗಿಲ್ಲ. ಸೊ SPP ಅವರು ಅದನ್ನು ಕೂಡ ಅವರು ತಿಳ್ಕೋಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಅದಕ್ಕೆ ನ್ಯಾಯಮೂರ್ತಿಗಳು ಅದಕ್ಕೆ ಅವರಿಗೆ ಕೊಡ್ತಾರೆ, ಅದಕ್ಕೆ ಅವ್ರಿಗೆ ಅವಕಾಶ ಇರುತ್ತೆ. ಸೊ ಅದನ್ನು ತೊಗೊತಾರೆ. ಸದ್ಯಕ್ಕೆ ನನಗಂತೂ ಏನಿದೆ ಅಂತ ಗೊತ್ತಾಗಿಲ್ಲ, ಆಯಿತಾ. ಇದು ಒಂದು ಕಡೆ. ಮತ್ತೊಂದು ಕಡೆ ಇನ್ನೊಂದೇನು ಅಂತಂದರೆ, ಇವಾಗ ದರ್ಶನ್ ಅವರು ಮೆಡಿಕಲ್ ಬೇಲ್ ಮೇಲೆ ಹೊರಗಿರೋದು, ಆಯಿತಾ. ಸೊ ಹೊರಗೆ ಬಂದು ಅವರು ಹಾಸ್ಪಿಟಲಲ್ಲೇ ಇದ್ದರೆ ಚಿಕಿತ್ಸೆಯನ್ನು ಪಡ್ಕೊತಾ ಇದ್ದಾರೆ. ಇವತ್ತು ಕೋರ್ಟಲ್ಲಿ ಕೇಸ್ ನಡೀತಲ್ಲ, ಅದು ಬಂದು ರೆಗ್ಯುಲರ್ ಬೇಲ್ನ ಕೇಳಿ ದರ್ಶನ್ ಅವರ ಪರ ವಕೀಲರು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೋರ್ಟಲ್ಲಿ ಕೇಸ್ ಇದ್ದಿದ್ದು. ಅದಕ್ಕೆ ಇವಾಗ ಮತ್ತೆ ಕೇಳ್ತಾರೆ, ವಾದ ಮಾಡೋಕ್ಕೆ ನಮಗೆ ಸಮಯಾವಕಾಶ ಮಾಡಿಕೊಡಿ ಅಂತ. ಅದಕ್ಕೆ ಏನು ಮಾಡ್ತಾರೆ ಜಡ್ಜ್ ಸಾಹೇಬರು, 26ನೇ ತಾರೀಕಿಗೆ ನೀವು ವಾದ ಮಾಡ್ಬೋದು ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಪವಿತ್ರ ಅವರ ಲಾಯರು ಕೂಡ 15 ದಿನದಿಂದ ನಾವು ಕಾಯ್ತಾ ಇದ್ದೀವಿ, ವಾದ ಮಾಡೋಕ್ಕಾಗಿಲ್ಲ, ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಸೊ ಎಲ್ಲರದೂ 26ನೇ ತಾರೀಕಿಗೆ ಹಾಕಿದ್ದಾರೆ. ಅವ್ರ ಜೊತೆಗೆ ಲಕ್ಷ್ಮಣು ಮತ್ತು ನಾಗರಾಜು ಮತ್ತು ಇನ್ನೊಬ್ಬರು ಅನುಕುಮಾರ, ಇಷ್ಟು ಜನದ್ದು ಕೂಡ ಇತ್ತು. ಸೊ ನನಗೆ ಗೊತ್ತಿರಂಗೆ ಎಲ್ಲರದು ಹೋಲ್ಸೇಲಾಗಿ 26ನೇ ತಾರೀಕಿಗೆ ಮುಂದೂಡಿದ್ದಾರೆ. 26ನೇ ತಾರೀಕು ದರ್ಶನ್ ಅವರ ಪರ ವಕೀಲರು ದರ್ಶನ್ ಅವರಿಗೆ ರೆಗ್ಯುಲರ್ ಬೇಲ್ ಕೊಡಿ ಅಂತ ಹೇಳಿ ವಾದ ಮಾಡ್ತಾ ಇದ್ದಾರೆ. ಇವುಗಳ ಮಧ್ಯೆ ಗೃಹ ಸಚಿವರು ಅಸ್ತು ಹೊಂದಿದ್ದಾರೆ. ಯಾವುದಕ್ಕೆ? ದರ್ಶನ್ ಅವರು ಮೆಡಿಕಲ್ ಬೇಲ್ ಮೇಲೆ ಹೊರಗೆ ಬಂದು ಟ್ರೀಟ್ಮೆಂಟ್ ತೊಗೊತಾ ಇದ್ದಾರಲ್ವ, ಇದನ್ನು ಹೆಂಗಾದರೂ ಮಾಡಿ ಕ್ಯಾನ್ಸಲ್ ಮಾಡಬೇಕು ಅಂತ SPP ಅವರು ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅಂತ ಸಜ್ಜಾಗಿದ್ದಾರೆ. ಸೊ ಅದಕ್ಕೆ ಅವ್ರಿಗೆ ಅಲ್ಲಿ ಹೋಗಬೇಕು ಅಂದರೆ ಕರೆಕ್ಟಾಗಿ ಇವ್ರ ಹೆಲ್ತ್ ಕಂಡೀಷನ್ನ ತಿಳ್ಕೊಬೇಕು, ಏನು ಮಾಡ್ತವ್ರೆ ಅದು ಇದು ಅಂತೆಲ್ಲ. ಸೊ ಇವತ್ತು ಒಂದಷ್ಟು ಅದಕ್ಕೆ ವ್ಯವಸ್ಥೆ ಆಗಿರುತ್ತೆ ಅವ್ರಿಗೆ. ಬಹುಶಃ ಅವರು ಸದ್ಯದಲ್ಲೇ ಅದನ್ನು ರಿಜೆಕ್ಟ್ ಮಾಡಿ ಅಂತ ಹೇಳಲಿಕ್ಕೆ ಸುಪ್ರೀಂ ಕೋರ್ಟ್ಗೂ ಕೂಡ ಅರ್ಜಿ ಸಲ್ಲಿಸ್ಬೋದು. ಅಷ್ಟ್ರ ಒಳಗಡೆ ದರ್ಶನ್ ಅವ್ರಿಗೆ ರೆಗ್ಯುಲರ್ ಬೇಲ್ ಏನಾದ್ರು ಸಿಕ್ಕುತ್ತಾ ಹೈಕೋರ್ಟಲ್ಲಿ ಅನ್ನೋದು ಮತ್ತೊಂದು ಕುತೂಹಲ ಮೂಡಿಸ್ತಾ ಇರುವಂಥದ್ದು. ಅದಕ್ಕಾಗಿ ನಾವು 26ನೇ ತಾರೀಕು ಕಾಯಬೇಕು. ಅವ್ರು ವಾದ ಮಾಡ್ತಾರೆ, 26ನೇ ತಾರೀಕೆ ಏನು ಎಲ್ಲ ಗೊತ್ತಾಗ್ಬಿಡಲ್ಲ. ಅವ್ರು ವಾದ ಮಾಡಾದಮೇಲೆ ಬಹುಶಃ ಇನ್ನೊಂದು 2-3 ದಿನ ತೊಗೊಂಡು ಆಮೇಲೆ ಹೇಳ್ಬೋದು, ಅಥವಾ ಇನ್ನೊಂದಷ್ಟು ದಿನಕ್ಕೆ ಮುಂದಕ್ಕೆ ಹಾಕ್ಬೋದು, ಏನೋ ಒಂದಾಗುತ್ತೆ. 26ನೇ ತಾರೀಕಿಗೆ ಏನಾಗುತ್ತೆ ಅಂತ ಕಾದು ನೋಡೋಣ. ಇವೆಲ್ಲದರ ನಡುವೆ ಹಂಗಾಗ್ಬಿಡುತ್ತಂತೆ ಹಿಂಗಾಗ್ಬಿಡುತ್ತಂತೆ ಅಂತ ಯಾರಾದರೂ ಹೇಳ್ತಾ ಇದ್ದರೆ, ಅಕ್ಕ ಹಿಂಗಾಗತ್ತಂತೆ ಹಂಗಾಗತ್ತಂತೆ ಹೌದಾ ಅಂತ ನೀವು ಕಮೆಂಟ್ ಮಾಡಿ ಕೇಳ್ತಿರ್ತೀರ. ಅದು ಯಾವುದಕ್ಕೂ ತಲೆಗೆಡಿಸ್ಕೊಂಬೇಡಿ ಆಯಿತಾ. ಈ ಕೋರ್ಟು ಪೊಲೀಸ್ ಸ್ಟೇಷನ್ದು ಏನೇ ಆಗಬೇಕು ಅಂತಂದರೆ, ಇವರು ಬೇಲ್ ತಗೋಬೇಕು ಅಂದ್ರೂ ಸೈಕಲ್ ಹೊಡಿಬೇಕು, ಅದನ್ನು ಕ್ಯಾನ್ಸಲ್ ಮಾಡಬೇಕು ಅಂದ್ರೂ ಸೈಕಲ್ ಹೊಡಿಬೇಕು. ಯಾಕೆಂದರೆ ಅದಕ್ಕೆ ಅದರದ್ದೇ ಆದಂಥ ಟೈಮ್ಗಳು ತಗೊಳುತ್ತೆ. ಅಂದ್ಕೊಂಡ ತಕ್ಷಣ ಏನೂ ಆಗಲ್ಲ ಇಲ್ಲಿ. ಸೊ ಎನಿವೆ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.